ನಾನು ಅನ್ನೋದು ಆವಾಗಲೇ ಹೇಳಿಕೊಟ್ಟಂತಹ ವ್ಯಕ್ತಿ ಇವತ್ತು ನಮ್ಮ ಮುಂದೆ ಕೂತಿದ್ದಾರೆ ಈ ರೀತಿ ಒಂದು ವರ್ಲ್ಡನ್ನು ನಮಗಾಗಿ ಕೊಟ್ಟಂಥ ಉಪ್ಪಿ ಇವತ್ತು ಏನು ಮಾತಾಡ್ತಾರೆ ಯು ಐ ಫಸ್ಟ್ ಲುಕ್ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಂಥ ಆಸೆ ಇವತ್ತಿಲ್ಲಿ ಸೇರಿರುವಂಥ ಎಲ್ಲ ಅಭಿಮಾನಿಗಳಿಗಿದೆ ನಿಜವಾಗ್ಲೂ ಕನ್ನಡ ಚಲನಚಿತ್ರರಂಗ ಅಷ್ಟೇ ಅಲ್ಲ ಭಾರತೀಯ ಚಿತ್ರರಂಗ ಕಟ್ಟ ಕಂಡಂತಹ ಸಿನಿಮ್ಯಾಟಿಕಲ್ ಮ್ಯಾಜಿಕಲ್ ಡೈರೆಕ್ಟರ್ ಅಂತ ಅಂದರೆ ದ್ಯಾಟ್ ಈಸ್ ಉಪ್ಪಿ ಸರ್ ಮ್ಯಾಜಿಕಲ್ ಸಿನಿಮಾಗಳಿಗೆ ಮೊದಲನೇದಾಗಿ ಬೆಳಕನ್ನ ಕೊಟ್ಟೋರೆ ನಮ್ಮ ನಿಮ್ಮೆಲ್ಲರ ರಿಯಲ್ ಸ್ಟಾರ್ ಸೂಪರ್ ಸ್ಟಾರ್ ಎಲ್ರಿಗೂ ನಮಸ್ಕಾರ ಎಲ್ಲ ಮಾತಾಡ್ಬಿಟ್ಟಿದ್ದೀರಾ ಎಲ್ಲರ ಬಗ್ಗೆ ಮಾತಾಡ್ಬಿಟ್ಟಿದ್ದೀರಾ ನನಗೇನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಸರ್ ಥ್ಯಾಂಕ್ ಯು ಸರ್ ಅಕ್ಕಿ ವಚ್ಚಿ ಮನಗೆ ಬ್ಲೆಸ್ಸು ಥ್ಯಾಂಕ್ ಯು ವೆರಿ ಮಚ್ ಸರ್ ಮೀ ನೀನು ಪೆದ್ದ ಫ್ಯಾನು ಶಿವಣ್ಣ ಅವರು ಅವ್ರಿಗಿಡೀ ಇಂಡಿಯಾನೇ ಫ್ಯಾನ್ ಇವಾಗ ನಾನು ಯಾವತ್ತೋ ನಿಮಗೆ ಫ್ಯಾನು ಅದು ಬೋಮ್ ಟೈಮಲ್ಲಿ ನಿಮ್ಮ ಫ್ಯಾನ್ ನಾನು ಅದಕ್ಕೆ ಮುಂಚೆ ಫ್ಯಾನ್ ನಾನು ಕಾಲೇಜ್ ಓದ್ತಿರ್ಬೇಕಾರೆ ಟು ಬಿ ಟು ಬಿ ಅಂತ ರೋಡಲೆಲ್ಲ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ವಿ ನಾವು ಇವತ್ತು ತುಂಬ ಜನ ಬಂದಿದ್ದೀರಾ ನಾನು ಒಬ್ಬರ ಹೆಸ್ರು ಹೇಳಿ ಒಬ್ಬರ ಹೆಸರು ಹೇಳಿ ನಾನು ಚೆನ್ನಾಗಿರಲ್ಲ ಎಲ್ಲರಿಗೂ ತುಂಬ ಥ್ಯಾಂಕ್ಸ್ ನೀವೆಲ್ಲ ಬಂದು ಆಶೀರ್ವಾದ ಮಾಡಿದ್ದಕ್ಕೆ ಒಂದೇ ಒಂದು ವಿಷಯ ಹೇಳಬೇಕು ಅನ್ನಿಸ್ತು ಆ್ಯಕ್ಚುಲಿ ಪಿಚ್ಚರ್ ಮಾಡಿದ್ರ ಮೇಲೆ ನಾವು ಮಾತಾಡಬಾರ್ದು ಅದ್ರ ಬಗ್ಗೆ ನೀವು ಮಾತಾಡ್ಬೇಕು ಅದೇ ಚೆಂದ ನಾವು ಮಾತಾಡೋದು ಚೆನ್ನಾಗಿರಲ್ಲ ಬಟ್ ಒಂದೇ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ಒಂದು ಸಿನಿಮಾ ಈ ಡೈಲಾಗು ಹೇಳಿದ್ದೀನಿ ನಾನು ಮನುಷ್ಯನಿಗೆ ಮೂರು ಸ್ಟೇಜ್ ಬರುತ್ತಂತೆ ಒಂದು ಸ್ಟೇಜಲ್ಲಿ ನಾನು ಕರೆಕ್ಟಾಗಿದ್ದೀನಿ ಪ್ರಪಂಚ ಸರಿ ಇಲ್ಲ ಅಂತ ಅದೊಂದು ಸ್ಟೇಜ್ ಮನುಷ್ಯನಿಗೆ ಒಂದು ಯಂಗ್ ಯಂಗ್ ಏಜಲ್ಲಿ ಬರುತ್ತದು ನಾನು ಕರೆಕ್ಟು ಯಾರೂ ಸರಿ ಇಲ್ಲ ಅಂತ ಅವಾಗ ಒಂದೇ ಸಿನಿಮಾಗಳು ಮಾಡಿದೆ ನಾನು ಸ್ವಲ್ಪ ಮೆಚ್ಯೂರಿಟಿ ಬರ್ತಿದ್ದಂಗೆ ನನ್ನಲ್ಲೇನೋ ಪ್ರಾಬ್ಲಮ್ ಇದೆ ಹೊರಗೆಲ್ಲ ಕರೆಕ್ಟಾಗಿದೆ ಶುರು ಆಯಿತು ಅದಕ್ಕೊಂದೇ ಸಿನಿಮಾ ಮಾಡಿದೆ ಈಗ ಯಾವ ಪರಿಸ್ಥಿತಿ ಬಂದಿದ್ದೀನಿ ಅಂದರೆ ನಾನು ಕರೆಕ್ಟಾಗಿದ್ದೀನಿ ಎಲ್ಲರೂ ಕರೆಕ್ಟಾಗಿದ್ದೀನಿ ಎಲ್ಲ ಕರೆಕ್ಟಾಗೇ ಇದೆಯಲ್ಲ ಅಂತ ನನಗೆ ಆಮೇಲೆ ಏನು ಹೇಳಬೇಕು ಗೊತ್ತಾಗಿಲ್ಲ ಸುಮ್ಮನೆ ಆ್ಯಕ್ಟ್ ಮಾಡ್ಕೊಂಡು ಹೋಗ್ತಿದ್ದೆ ಅದಾದ್ರ ಮೇಲೂ ಒಂದ್ ಎಲ್ಲ ಒಂದ್ ಶಕ್ತಿ ಇನ್ನೂ ನಿನ್ ಕೆಲಸ ನೀನ್ ಮಾಡ್ಬೇಕು ಅಂತ ಈ ಸಿನಿಮಾ ಮಾಡಿಸಿದೆ ಈ ಸಿನಿಮಾ ಮಾಡಿರೋದೆ ನೀವುಗಳು ಮಾತಾಡ್ಬೇಕು ಅಂತ ನಾನ್ ಮಾತಾಡ್ಬೇಕು ಅಂತಲ್ಲ ಇಷ್ಟೇ ವಿಷಯ ಯು ಐ ಆಗಬೇಕು ಅದೇ ಸಿನಿಮಾ ನೀವೆಲ್ರು ನಾನು ಆಗ್ಬೇಕು ಕರೆಕ್ಟ್ ನಮ್ಮಲ್ಲಿರುವಂತಹ ನಾನು ಕಂಡು ಹಿಡಿಯುವಂತಹ ಒಂದು ಪ್ರಯತ್ನನೇ ಈ ಯು ಐ ಸಿನಿಮಾ ಸರ್ ಆದರೂ ಸರ್ ನೀವು ಯಾಕೆ ಸರ್ ಇಷ್ಟು ಮೋಸ ಮಾಡ್ತೀರಾ ಇಷ್ಟಿಷ್ಟೇ ಉಪ್ಪಿನಕಾಯಿಗಿಂತ ಕಡಿಮೆ ಉಪ್ಪಿನಕಾಯಿ ಕೊಡ್ತೀರಾ ಸರ್ ನೀವು ಉಪ್ಪಿ ಸರ್ ನೀವು ಇಷ್ಟಿಷ್ಟೇ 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 ಕೊಡ್ತೀರ ಇಲ್ಲೂ ಇನ್ನೇ ನೀವು ಬಂದ್ರಿ ನಿಮ್ಮ ಕಣ್ಣು ಕಾಣಿಸ್ತೋ ಅಷ್ಟೊಂದು ಸ್ಟಾಪ್ ಮಾಡ್ಬಿಟ್ರಲ್ಲ ಸರ್ ಇನ್ನು ಮುಂದೆ ಬರುತ್ತೆ ಇನ್ನು ಟ್ರೈಲರ್ ಇದೆ ಸಾಂಗ್ಸ್ ಇದೆ ಎಲ್ಲ ಒನ್ ಬೈ ಒನ್ ಕೊಡ್ಬೇಕಲ್ಲ ಎಂಗೇಜ್ಮೆಂಟ್ ಅಲ್ಲಿ ಇಡ್ಬೇಕಲ್ಲ ಇವ್ರನ್ನೆಲ್ಲ ಹೌದು ಸರ್ ಅಲ್ಲ ಏನು ಸರ್ ಯು ಐ ಕತೆ ಬ್ಯಾಕ್ ಗ್ರೌಂಡ್ ಕತೆ ಬಿಗಿನಿಂಗ್ ಸೀನ್ ಟು ಸೀನ್ ಹೇಳ ಫಸ್ಟ್ ಎಸ್ ಥ್ಯಾಂಕ್ಸ್ ಕಾರ್ಡ್ ಬರುತ್ತೆ ಅದಕ್ಕೆ ಮುಂಚೆ ಇದು ಬರುತ್ತೆ ಏನು ಹೇಳಿ ಅದು ಯಾವುದಾದ್ರೂ ಸಿಗರೆಟ್ ಸ್ಮೋಕಿಂಗ್ ಇಂಜುರಿ ಹೆಸರು ಮುಖೇಶ್ ಕೇಳ್ತೀರಾ ಸರ್ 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 ಆದ್ರೆ ನಮ್ಗೊಂದು ಆಸೆ ಇದೆ ಸರ್ ಈ ಒಂದು ವಿಡಿಯೋದಲ್ಲೇ ನೀವು ಲೈಟ್ಸ್ ಫೈರ್ ಸ್ಮೋಕ್ ಆಕ್ಷನ್ ಅಂತ ಹೇಳ್ತಿರಲ್ಲ ಸರ್ ಅದನ್ನ ನೀವು ಒಂದ್ಸಲಿ ಹೇಳ್ಬೇಕು ಈ ವೇದಿಕೆ ಮೇಲೆ ಅಂತ ನಮ್ಮ ಆಸೆ ಉಪ್ಪಿ ಸರ್ ಆಕ್ಷನ್ ಹೇಳೋದೇ ಒಂದು ಮಜಾ ಸರ್ ಪ್ಲೀಸ್ ಅಭಿಮಾನಿಗಳಿಗೋಸ್ಕರ ಸೌಂಡ್ ಸ್ಟಾರ್ಟ್ ಕ್ಯಾಮ್ರಾ ಸರ್ ಹೇಳಿದರೆ ಅವ್ರು ಜಾಸ್ತಿ ಮಾತಾಡಲ್ಲ ಅಂತ ನಾನು ಜಾಸ್ತಿ ಕೇಳಲ್ಲ ಆದ್ರೆ ಪ್ರಶ್ನೆಗಳು ಕೇಳೋದಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಇದಾರೆ ಸರ್ ಕೇಳಕ್ಕೆ ಆದ್ರೆ ಅದಕ್ಕಿಂತ ಮುಂಚೆ ಫೋಟೋ ತಗೊಂಡ್ಬೋಣ ಸರ್ ಆಮೇಲೆ ಇವತ್ತು ಅಭಿಮಾನಿಗಳು ಕೇಳಿದರೆ ಓಂ ಟು ಬರ್ಬೇಕು ಅಂತ ಅದಕ್ಕೊಂದು ಓಂಕಾರ ಇಲ್ಲಿಂದ ಹಾಕ್ಬಿಡೋಣ ಒಂದ್ ಸಣ್ಣದಾಗಿ ನೀವು ಇನ್ನೊಂದ್ಸಲಿ ಆಕ್ಷನ್ ಹೇಳಿದ್ರೆ ನಡ್ಕೊಂಡ್ ಬರ್ತಾರೆ ನಾನೊಂದು ಹೇಳಿದ್ದೆ ಎಕ್ಸ್ಪೆಕ್ಟೇಷನ್ ಈಸ್ ಇಂಜೂರಿ ಅಷ್ಟು ಹೆಲ್ತ್ ಅಂತ ಅಯ್ಯಯ್ಯೋ ಸೊ ಅದಾಗತ್ತದು ಆದವಾಗ ಆಗ್ಬೇಕಾದ್ರೆ ಆಗತ್ತದು ಅಯ್ಯಯ್ಯೋ ಸರ್ ಅಟ್ ಲೀಸ್ಟ್ ಆಕ್ಷನ್ ಹೇಳಿದ್ರೆ ನಮ್ಮ ಸತ್ಯ ನಡ್ಕೊಂಡ್ ಬರ್ತಾರೆ ಸರ್ ಒಂದು ಫೋಟೋ ತಗೊಂಡ್ಬಣ್ಣ ಸರ್ ಆಕ್ಷನ್ ಶಿವಣ್ಣ ಹೇಳ್ತೀನಿ ಐ ಲವ್ ಯು ಯು ಮಸ್ಟ್ ಲವ್ ಮಿ ಇಬ್ರು ಹೀರೋಗಳು ಇಷ್ಟು ಲವ್ ಮಾಡೋದು ನಾವು ಫಸ್ಟ್ ಟೈಮ್ ಏನು ಹೇಳೋದು ಬರೀ ಇವರಲ್ಲಿ ಮಾತ್ರ ನಮ್ಗೆ ಆ ಪ್ರೀತಿ ಯಾವಾಗಲೂ ಕಾಣೋದು